ಹಾಯ್, ನಮಸ್ಕಾರ. ಅಲ್ಲಿನ ಒಂದು anukarna channel ಗೆ ಸ್ವಾಗತ. ಈ ದಿನ ತುಂಬಾ ರುಚಿಯಾದಂಥ carrot cake ಮಾಡುವ ವಿಧಾನ ನೋಡೋಣ. carrot cake ಮಾಡೋದಕ್ಕೆ ಓವನ್ ಅವಶ್ಯಕತೆ ಇಲ್ಲ, ಮತ್ತು ಇದಕ್ಕೆ ಮೊಟ್ಟೆನೂ ಉಪಯೋಗಿಸಿಲ್ಲ. ತುಂಬಾ ಸುಲಭವಾಗಿ ಸರಿಯಾದ ಅಳತೆ ಮತ್ತು ವಿಧಾನದಲ್ಲಿ ಮಾಡಿದ್ರೆ ತುಂಬಾ ರುಚಿಯಾಗಿ ಬರುತ್ತೆ. ಈ carrot cake ಮಾಡೋದಕ್ಕೆ ಮೊದಲಿಗೆ ಒಂದು ಪ್ಯಾನ್ನಲ್ಲಿ ಒಂದು ಸ್ಪೂನಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಮೂರು ಕ್ಯಾರೆಟನ್ನು ಸಿಪ್ಪೆ ತೆಗೆದು ತುರಿದು ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ಕ್ಯಾರೆಟ್ ಸೇರಿಸಿದ ಮೇಲೆ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ತುಪ್ಪದಲ್ಲಿ. ಜಾಸ್ತಿ ಫ್ರೈ ಮಾಡೋದೇನು ಬೇಡ, ಒಂದೆರಡು ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಈಗ ಫ್ರೈ ಆಗಿದೆ. ಇದಕ್ಕೆ ಒಂದು ಅರ್ಧ ಕಪ್ನಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಇದೇ ಕಪ್ನಲ್ಲಿ ಎಲ್ಲ ಪದಾರ್ಥಗಳನ್ನು ಅಳತೆ ಮಾಡ್ಕೊಂಡಿರೋದು. ಅರ್ಧ ಕಪ್ನಷ್ಟು ಸಕ್ಕರೆನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಕ್ಕರೆ ಎಲ್ಲ ಪೂರ್ತಿಯಾಗಿ ಕರಗಿ ಸ್ವಲ್ಪ ಡ್ರೈ ಆದರೆ ಸಾಕು, ಪೂರ್ತಿ ಡ್ರೈ ಮಾಡಬಾರ್ದು, ಸ್ವಲ್ಪ ತೇವಾಂಶ ಇದ್ದರೂ ಪರವಾಗಿಲ್ಲ. ಈಗ ಮೊದಲಿಗೆ ಕೇಕ್ ರೆಡಿ ಮಾಡೋಕ್ಕೆ ಮುಂಚೆ ಒಂದು ಬಟ್ಲಲ್ಲಿ ಯಾವ ಬಟ್ಲನ್ನ ಕೇಕ್ ಮಾಡೋದಕ್ಕೆ ಇಡ್ತೀವೋ ಆ ಬಟ್ಲಿಗೆ ಒಂದು ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಂಡು ಎಲ್ಲ ಕಡೆಯೂ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಈಗ ಒಂದು ಸ್ಪೂನಷ್ಟು ಮೈದಾ ಹಿಟ್ಟನ್ನು ಸೇರಿಸಿ ಎಲ್ಲ ಕಡೆಯೂ ಸ್ಪ್ರೆಡ್ ಆಗೋ ಥರ ಮಿಕ್ಸ್ ಮಾಡಬೇಕು. ಇದಕ್ಕೆ ಬಟರ್ ಪೇಪರ್ ಇದ್ದರೆ ಅದನ್ನು ಯೂಸ್ ಮಾಡ್ಕೋಬೋದು, ಬಟರ್ ಪೇಪರ್ ಇಲ್ಲ ಅಂದರೆ ಈ ರೀತಿ ರೆಡಿ ಮಾಡ್ಕೋಬೇಕು. ಎಕ್ಸ್ಟ್ರಾ ಇದೆಯಲ್ಲ ಮೈದಾ ಹಿಟ್ಟನ್ನ ಅದನ್ನು ತೆಗೆದ್ಬಿಟ್ಟು ನೋಡಿ ಈ ರೀತಿ ಬಟ್ಲನ್ನ ರೆಡಿ ಮಾಡಿಟ್ಕೋಬೇಕು. ಈಗ ಕೇಕಿಗೆ ಈ ಕಪ್ನಲ್ಲಿ ಒಂದು ಕಪ್ನಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಬೇಕಿಂಗ್ ಪೌಡರನ್ನು ಸೇರಿಸ್ತಾ ಇದ್ದೀನಿ. ಅರ್ಧ ಸ್ಪೂನ್ ಬೇಕಿಂಗ್ ಸೋಡಾ ಸೇರಿಸ್ತಾ ಇದ್ದೀನಿ. ಇದನ್ನು ಜರಡಿ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ಗಂಟುಗಳಿಲ್ಲದೆ ಬರುತ್ತೆ ಮೈದಾ ಹಿಟ್ಟು. ಈಗ ಸ್ಟವ್ ಮೇಲೆ ಒಂದು ದಪ್ಪ ತಳ ಇರುವಂಥ ಪಾತ್ರೆ ಅಥವಾ ಕುಕ್ಕರ್ ಯಾವುದಾದ್ರೂ ಒಂದಿದ್ದರೆ ಅದನ್ನು ಸ್ಟವ್ ಮೇಲೆ ಇಟ್ಬಿಟ್ಟು ಬಿಸಿ ಆಗೋಕ್ಕೆ ಬಿಡಬೇಕು. ಅದರಲ್ಲಿ ಪಾತ್ರೆ ಒಳಗಡೆ ಒಂದು ಸ್ಟ್ಯಾಂಡು ಅಥವಾ ಈ ಥರ ಯಾವುದಾದ್ರೂ ಬಟ್ಲಿದ್ದರೆ ಅದನ್ನು ಇಟ್ಬಿಟ್ಟು ಅದ್ರ ಮೇಲೆ ಪ್ಲೇಟ್ ಮುಚ್ಚಿ ಸ್ವಲ್ಪ ಬಿಸಿ ಆಗೋಕ್ಕೆ, ನಾವು ಕೇಕನ್ನ ಮಿಕ್ಸ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇದು ಬಿಸಿ ಆಗಬೇಕು, ಪ್ರೀ ಹೀಟ್ ಆಗಬೇಕು. ಈಗ ಕೇಕ್ ಮಾಡ್ಕೊಳ್ಳೋದಕ್ಕೆ ಒಂದು ಬಟ್ಲಿನಲ್ಲಿ ಹಂಡ್ರೆಡ್ ಎಮ್ ಎಲ್ ಅಷ್ಟು ಕಂಡೆನ್ಸ್ಡ್ ಮಿಲ್ಕನ್ನು ತೊಗೊಂಡಿದ್ದೀನಿ. ಕಂಡೆನ್ಸ್ಡ್ ಮಿಲ್ಕ್ ಇಲ್ಲ ಅಂದರೆ ಮಿಲ್ಕ್ ಪೌಡರನ್ನು ಬೇಕಾಗಿದ್ದರೆ ನೂರು ಗ್ರಾಮ್ ಸೇರಿಸ್ಕೋಬೋದು. ನೋಡಿ, ಇದೇ ಕಪ್ನಲ್ಲಿ ಮೈದಾ ಹಿಟ್ಟನ್ನ ಅಳತೆ ಮಾಡಿದ್ನಲ್ಲ, ಅದೇ ಕಪ್ನಲ್ಲಿ ಕಾಲು ಕಪ್ನಷ್ಟು ಎಣ್ಣೆನ ರಿಫೈನ್ಡ್ ಆಯಿಲನ್ನು ಸೇರಿಸ್ಕೋಬೇಕು. ಎಣ್ಣೆ ಸ್ಮೆಲ್ ಇರಬಾರ್ದು. ಎಣ್ಣೆ ಸೇರಿಸಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಂಡೆನ್ಸ್ಡ್ ಮಿಲ್ಕು ಮತ್ತು ಎಣ್ಣೆ ಚೆನ್ನಾಗಿ ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ್ದಾದಮೇಲೆ ಮೈದಾ ಹಿಟ್ಟು ಜರಡಿ ಹಿಡಿದಿತ್ತಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಎರಡು ಸ್ಪೂನಷ್ಟು ಚಿರೋಟಿ ರವೆನ ಸೇರಿಸ್ಕೋತಾ ಇದ್ದೀನಿ.
ಇದೆಲ್ಲ ಸೇರಿಸಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಹುರಿದಿಟ್ಕೊಂಡಿದ್ನಲ್ಲ ಕ್ಯಾರೆಟ್ ತುರಿನ, ಅದನ್ನು ಸೇರಿಸ್ಕೋತಾ ಇದ್ದೀನಿ. ಇದಕ್ಕೆ ಒಣದ್ರಾಕ್ಷಿ, ಬಾದಾಮಿ, ಗೋಡಂಬಿ ಕಿ ಮತ್ತು ಟೂಟಿ ಫ್ರೂಟಿ ಆ ಥರ ಏನಾದರೂ ಇರುತ್ತಲ್ಲ ಎಲ್ಲನೂ ಸೇರಿಸ್ಕೋಬೋದು, ಅಥವಾ ಏನು ಸೇರಿಸ್ದೆ ಹಾಗೇನೂ ಮಾಡ್ಬೋದು. ನಾನು ಸ್ವಲ್ಪ ಒಣದ್ರಾಕ್ಷಿನ ಸೇರಿಸ್ತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡುವಾಗ ಒಂದೇ ಡೈರೆಕ್ಷನಲ್ಲಿ ಮಿಕ್ಸ್ ಮಾಡಬೇಕು. ನೋಡಿ, ಸ್ವಲ್ಪ ಗಟ್ಟಿಯಾಗಿತ್ತು, ಅದಕ್ಕೆ ಸ್ವಲ್ಪ ಹಾಲನ್ನು ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೇಕು. ಒಂದು ಸ್ಪೂನಷ್ಟು ವಿನೆಗರನ್ನು, ವೈಟ್ ವಿನೆಗರನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ತುಂಬ ರುಚಿಯಾಗಿರುತ್ತೆ ಕೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿಕೊಂಡು ಇನ್ನೂ ಸ್ವಲ್ಪ ಹಾಲು ಬೇಕಿದ್ದರೆ ಸೇರಿಸ್ಕೊಬೋದು. ಸ್ವಲ್ಪ ಗಟ್ಟಿಯಾಗಿದೆ, ಇನ್ನು ಸ್ವಲ್ಪ ಹಾಲನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ತುಂಬ ಮೆತ್ತಕ್ಕೂ ಮಾಡ್ಕೋಬಾರ್ದು, ಹಾಲನ್ನು ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಬೇಕಿದ್ದರೆ ಹಾಕ್ಕೋಬೋದು, ಇದಕ್ಕೇನು ಮೆಷರ್ಮೆಂಟ್ ಏನಿಲ್ಲ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಯಾವುದೇ ಪದಾರ್ಥನ ಕೇಕಿಗೆ ಮಿಕ್ಸ್ ಮಾಡುವಾಗ ರೂಮ್ ಟೆಂಪ್ರೇಚರಲ್ಲಿರಬೇಕು. ಫ್ರಿಜ್ಜಿಂದ ತೆಗೆದು ಹಾಗೆ ಡೈರೆಕ್ಟಾಗಿ ಉಪಯೋಗಿಸ್ಬಾರ್ದು. ಈಗ ಎಲ್ಲ ಮಿಕ್ಸ್ ಮಾಡಿದ್ದಾಗಿದೆ. ಅದನ್ನು ಬಟ್ಲಿಗೆ ಸೇರಿಸ್ಕೊಂಡು ಒಂದೆರಡು ಮೂರು ಸಲ ಚೆನ್ನಾಗಿ ಟ್ಯಾಪ್ ಮಾಡಿ ಎಲ್ಲ ಕಡೆಯೂ ಸ್ಪ್ರೆಡ್ ಆಗೋ ಥರ ಮಾಡ್ಕೋಬೇಕು. ಇದಕ್ಕೆ ಒಂದು ಕಪ್ನಷ್ಟು ಮೈದಾ ಹಿಟ್ಟು, ಅರ್ಧ ಕಪ್ನಷ್ಟು ಸಕ್ಕರೆ, ಕಾಲು ಕಪ್ನಷ್ಟು ರಿಫೈನ್ಡ್ ಆಯಿಲನ್ನು ಉಪಯೋಗಿಸಿರೋದು. ಕಂಡೆನ್ಸ್ ಮಿಲ್ಕು ನೂರು ನೂರು ಎಮ್ ಎಲ್ ಅಷ್ಟು ಉಪಯೋಗಿಸ್ಕೊಂಡಿದ್ದೀನಿ. ಈಗ ಇದೆಲ್ಲ ಮಿಕ್ಸ್ ಮಾಡಿದ್ದಾಯಿತು. ಈಗ ಪಾತ್ರೆಯೂ ಚೆನ್ನಾಗಿ ಬಿಸಿಯಾಗಿದೆ. ತೆಗೆದ್ಬಿಟ್ಟು ಈ ಬಟ್ಲನ್ನ ಪಾತ್ರೆಯಲ್ಲಿ ಇಡಬೇಕು. ಪಾತ್ರೆಯಲ್ಲಿ ಇಟ್ಮೇಲೆ ಪ್ಲೇಟ್ ಮುಚ್ಚಿಬಿಟ್ಟು ಅದು ಗಾಳಿ ಹೊರಗಡೆ ಹೋಗದೆ ಇರೋ ಥರ ಚೆನ್ನಾಗಿ ಕ್ಲೋಸ್ ಮಾಡಬೇಕು. ಇದನ್ನು ಒಂದು ನಲವತ್ತರಿಂದ ನಲವತ್ತೈದು ನಿಮಿಷ ಬೇಯೋದಕ್ಕೆ ಬಿಡಬೇಕು. ಫ್ಲೇಮ್ನ ಸಿಮ್ನಲ್ಲಿ ಇಟ್ಟಿರಬೇಕು. ಒಂದು ನಲ್ವತ್ತು ನಿಮಿಷ ಬೇಯಬೇಕು. ಮಧ್ಯೆ ಮಧ್ಯೆ ತೆಗೆದು ತೆಗೆದು ನೋಡಬಾರ್ದು. ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ, ಎಲ್ಲ ಉಬ್ಕೊಂಬಂದಿದೆ. ಈಗ ಇದನ್ನು ಒಂದು ಟೂತ್ ಪಿಕ್ ಸಹಾಯದಿಂದ ಒಳಗಡೆ ಚುಚ್ಬಿಟ್ಟು ನೋಡಿದ್ರೆ ಟೂತ್ ಪಿಕ್ಕಿಗೆ ಏನೂ ಅಂಟಿಲ್ಲ ಅಂದರೆ ಆಗ ಎಲ್ಲ ಬೆಂದಿದೆ ಎಂದರ್ಥ. ಟೂತ್ ಪಿಕ್ ಅಥವಾ ಚಾಕು ಏನಾದರೂ ಇದ್ದರೆ ನೋಡ್ಬೋದು. ಈಗ ಇದನ್ನು ತೆಗೆದು ಸ್ವಲ್ಪ ಹೊತ್ತು ಪೂರ್ತಿಯಾಗಿ ತಣ್ಣಕ್ಕಾಗೋದಕ್ಕೆ ಬಿಡಬೇಕು. ಅದೇ ಈ ಕೇಕ್ನ ಏನಾದರೂ ಓವನಲ್ಲಿ ಮಾಡಿದ್ರೆ ಮೇಲೆ ಎಲ್ಲ ಬ್ರೌನ್ ಕಲರ್ ಆಗುತ್ತೆ, ಇನ್ನೂ ಸ್ವಲ್ಪ ಡಾರ್ಕಾಗಿ ಬರುತ್ತೆ. ಈಗ ನೋಡಿ, ಇದು ಪೂರ್ತಿಯಾಗಿ ತಣ್ಣಕ್ಕಾಗೋದಕ್ಕೆ ಬಿಡಬೇಕು. ನೋಡಿ, ಪೂರ್ತಿಯಾಗಿ ತಣ್ಣಕ್ಕಾಗಿದೆ. ಈಗ ಇದನ್ನು ಡಿಮೋಲ್ಡ್ ಮಾಡ್ಕೋಬೇಕು. ಒಂದು ಪ್ಲೇಟ್ ಮೇಲಿಟ್ಟು ಈ ಸುತ್ತು ಏನಾದರೂ ಕಚ್ಕೊಂಡಿದ್ರೆ ಚಾಕುವಲ್ಲಿ ಒಂದು ಸಲ ಈ ರೀತಿ ಇದು ಮಾಡ್ಕೋಬೇಕು, ರಿಲೀಸ್ ಮಾಡ್ಕೋಬೇಕು. ಈಗ ಉಲ್ಟಾ ಮಾಡಿ ಒಂದೆರಡು ಸಲ ಟ್ಯಾಪ್ ಮಾಡಿದ್ರೆ ಪೂರ್ತಿಯಾಗಿ ಕ್ಲೀನಾಗಿ ಒಂಚೂರು ಕಚ್ಕೊಳ್ದೆ ಹಾಗೆ ಬಂದ್ಬಿಡುತ್ತೆ. ಓವನ್ ಇಲ್ಲದೆ ತುಂಬಾ ರುಚಿಯಾಗಿ ಸುಲಭವಾಗಿ ಮನೆಯಲ್ಲೇ ಮಾಡ್ಕೋಬೋದು. ಬೇಕ್ರಿಯಿಂದ ತಂದು ತಿನ್ನಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಈ ರೀತಿ ಮನೆಯಲ್ಲೇ ಸುಲಭವಾಗಿ ಮನ್ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಕೊಂಡು ತಿನ್ ತಿಂತಾರೆ.
ತುಂಬಾ ರುಚಿಯಾದಂಥ carrot cake ತಯಾರಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.